Shrinivasa Consultancy. One place for all government solution.
ಇಂದಿನ ವೇಗದ ಪ್ರಪಂಚದಲ್ಲಿ ನಮ್ಮ ಆರೋಗ್ಯವೇ ನಮ್ಮ ಅತ್ಯಂತ ಅಮೂಲ್ಯವಾದ ಸಂಪತ್ತೇ ಎಂದು ನಾವು ಕೆಲವೊಮ್ಮೆ ಮರೆಯುತ್ತೇವೆ. ಅನಿರೀಕ್ಷಿತ ಆರೋಗ್ಯ ಸಮಸ್ಯೆಗಳು ಯಾವಾಗಲೂ ಆಗಬಹುದು ಮತ್ತು ನಾವು ಸಿದ್ಧರಾಗಿರಲಿಲ್ಲ ಎಂಬುದರಿಂದ ಆಘಾತವಾಗಬಹುದು. ಚಿಕಿತ್ಸಾ ವೆಚ್ಚಗಳು ಕ್ಷಣಗತಿಯಾಗಿ ಹೆಚ್ಚಿಸಬಹುದು. ಇದು ನಿಮ್ಮ ಆರ್ಥಿಕ ಸ್ಥಿತಿಗೆ ಮತ್ತು ಮನಃಶಾಂತಿಗೆ ಹಾನಿ ಮಾಡಬಹುದು.
ನನ್ನ ಹೆಸರು ಸೌಮ್ಯ. ನಾವು ಆನೇಕಲ್ಲಲ್ಲಿರೋದು. ಆ, ನಮ್ಮ ಆಫೀಸ್ ಪಕ್ಕದಲ್ಲಿ ಚಂದ್ರು ಮಲ್ಟಿಮೀಡಿಯಾ ಅಂತ C S C service centre ಇದೆ. ನಾನು ಅಲ್ಲಿಗೆ ಬೇರೆ ಸರ್ವಿಸ್ಗೆ ಹೋಗಿದ್ದೆ. ಅಲ್ಲಿ ಚಂದ್ರು ಸರು ನನಗೆ ಸಜೆಸ್ಟ್ ಮಾಡಿದ್ರು, ಸ್ಟಾರ್ ಹೆಲ್ತ್ ಹೆಲ್ತ್ ಇನ್ಶೂರೆನ್ಸ್ ಇದೆ ನಮ್ಮಲ್ಲಿ, ಆ, ತಗೊಳ್ಳಿ ನೀವು, ಅನುಕೂಲ ಆಗುತ್ತೆ ಅಂತ. ನಂದು ಆಲ್ರೆಡಿ ಇನ್ಶೂರೆನ್ಸ್ ಇದ್ದಿದ್ದರಿಂದ ನಾನೇನೋ ಒಂದು ತಲೆ ಕೆಡಿಸ್ಕೊಂಡಿಲ್ಲ. ಮತ್ತೆ ಇನ್ನೊಂದು ಟೂ ಡೇಸ್ ಆದಮೇಲೆ ಹೋದಾಗ ಮತ್ತೆ ಹೇಳಿದ್ರು, ನಾವು ಇನ್ಸ್ಟಾಲ್ಮೆಂಟ್ ಮೆಂಟಲ್ಲಿ ಇನ್ಸ್ಟಾಲ್ಮೆಂಟ್ ಲೆಕ್ಕದಲ್ಲಿ ಬೇಕಾದ್ರೆ ನಿಮಗೆ ಅನುಕೂಲ ಆಗೋ ಥರ ಕೊಡ್ತಾ ಇದ್ದೀವಿ, ಒಂದೇ ಸಲ ನೀವು ಪಾಲಿಸಿ ಪ್ರೀಮಿಯಂ ಅಮೌಂಟು ಕಟ್ಟಬೇಕಾಗಿಲ್ಲ, ವೀಕ್ಲಿ ಬೇಸಿಸಲ್ಲಿ ಎಷ್ಟಾಗುತ್ತೋ ಅಷ್ಟು ಕೊಡಿ ಅಂತ. ಸರಿ, ನಾನು ನಮ್ಮ ತಂದೆ ತಾಯಿ ಆರೋಗ್ಯವಾಗೇ ಇದ್ರು, ಆದ್ರೂ ಏಜ್ ಆಗ್ತಾ ಇದೆ, ನಾಳೆ ದಿನ ಯಾವಾಗ ಏನ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು ಸೇಫರ್ ಸೈಡ್ ಇರಲಿ ಅಂತ ನಾನು ನಮ್ಮ ತಂದೆ ತಾಯಿ ಹೆಸರಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿದೆ. ಅವರು ಡಿಸ್ಕೌಂಟ್ ಕೂಡ ಕೊಟ್ಟರು ನಮಗೆ. ಟೋಟಲ್ ನಮ್ಮ premium seventeen thousand four hundred ಆಗಿತ್ತು. ನಮಗೆ ಡಿಸ್ಕೌಂಟ್ ಹೋಗಿ ಫಿಫ್ಟೀನ್ ತೌಸಂಡ್ ಹಂಡ್ರೆಡ್ ಚೇಂಜ್ ಆಯಿತು. ಆಮೇಲೆ ನಮ್ಗೆ ಇನ್ಶೂರೆನ್ಸ್ ಮಾಡಿಸಿ ಒಂದು ಮಂತ್ ಆದಮೇಲೆ ಸಡನ್ನಾಗಿ ನಮ್ಮ ತಂದೆಗೆ ಆಕ್ಸಿಡೆಂಟ್ ಆಯಿತು. ಕಾಲಿಗೆ ತುಂಬ ಏಟಾಗಿತ್ತು. ಆಮೇಲೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರೆಲ್ಲ ಇದು ಕಂಡೀಷನ್ ಚೆಕ್ ಮಾಡಿಬಿಟ್ಟು ಅಡ್ಮಿಷನ್ ಆಗಬೇಕು, ನಿಮಗೆ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಅಂತ. ನಮ್ಗೆ ಹೆಂಗೋ ಇನ್ಶೂರೆನ್ಸ್ ಇದ್ದಿದ್ದಕ್ಕೆ, ಹಾಸ್ಪಿಟ್ಲಲ್ಲಿ ಹೇಳಿದ್ದಕ್ಕೆ ಅದನ್ನ ಓಕೆ ತೊಗೊತೀವಿ ಅಂತ ಪ್ರೊಸೆಸ್ ಮಾಡಿದ್ರು. ಗಂಗಾ ಸ್ಪೆಷಾಲಿಟಿಲಿ ಅಡ್ಮಿಟ್ ಆಗಿದ್ವಿ. ಅವರು ರಿಕ್ವೆಸ್ಟ್ ಕಳಿಸಿ ಏಯ್ಟಿ ಒನ್ ಮಿನಿಟ್ಸ್ಗೆ ನಮಗೆ ನೈನ್ಟೀನ್ ತೌಸಂಡ್ಗೆ ಅಪ್ರೂವಲ್ ಆಯಿತು ಫಸ್ಟ್ ಡೇಗೆನೆ. ಅದಾದಮೇಲೆ ಇನ್ಶೂರೆನ್ಸಲ್ಲಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಸಿಕ್ಸ್ ಡೇಸ್ ನಾವು ಆ, ಅಲ್ಲೇ ಇದ್ವಿ ಹಾಸ್ಪಿಟ್ಲಲ್ಲಿ. ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ನೆಕ್ಸ್ಟು ಎಲ್ಲ ಅವರು ಚೆನ್ನಾಗಿ ಪೇಷಂಟ್ ಎಲ್ಲ ಕಂಡೀಷನ್ ಎಲ್ಲ ಚೆನ್ನಾಗಾದ್ಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ಟೋಟಲ್ ಬಿಲ್ ನಮಗೆ ಸೆವೆಂಟಿ ಏಯ್ಟ್ ತೌಸಂಡ್ ಆಯಿತು. ಮತ್ತು ಅದರಲ್ಲಿ ನಾವು ಒಂದು ಟೆನ್ ತೌಸಂಡ್ ಪೇ ಮಾಡಿದ್ವಿ ಅಷ್ಟೇ. ಆಸ್ ಪರ್ ಪಾಲಿಸಿ ಪ್ರಕಾರ three thousand five hundred change five percent ಇತ್ತು. ಮತ್ತು ನಮ್ಮದು ಸ್ವಲ್ಪ ಎಕ್ಸ್ಕ್ಲೂಡಿಂಗ್ ಚಾರ್ಜಸ್ಸು ಅದೆಲ್ಲ ಸೇರಿ ಟೆನ್ ತೌಸಂಡ್ ರುಪೀಸು ಖರ್ಚಾಯಿತು ನಮ್ಮ ಕೈಯಿಂದ. ಮಿಕ್ಕಿದ್ದು ಅರವತ್ತು ಸಾವಿರ, ಅರವತ್ತು ಅರವತ್ತೈ ಅರವತ್ತೊಂಬತ್ತು ಸಾವಿರವರೆಗೂ ಇನ್ಶೂರೆನ್ಸಿಂದನೇ ಕ್ಲೈಮ್ ಆಯಿತು. ಆ, ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇನ್ಶೂರೆನ್ಸ್ ತೊಗೊಂಡಿಲ್ಲ ಅಂದಿದ್ರೆ ನಮ್ಮ ಕೈಯಿಂದ ಎಪ್ಪತ್ತೆಂಟು ಎಪ್ಪತ್ತೆಂಟರಿಂದ ಎಂಬತ್ತು ಸಾವಿರ ರೂಪಾಯಿ ಕೈಯಿಂದ ಖರ್ಚು ಮಾಡಬೇಕು ಅಂದರೆ ಎಷ್ಟು ಕಷ್ಟ ಆಗ್ತಾಯಿತ್ತು ನಮ್ಮಂಥ ಫ್ಯಾಮಿಲಿಗೆ. ನಮ್ಮ ತಾಯಿ ತಿಂಗಳಿಗೆ ಹತ್ತು ಸಾವಿರ, ಹನ್ನೊಂದು ಸಾವಿರ ಸಂಬಳ ತೊಗೊತಾರೆ. ಅದರಲ್ಲಿ ಬರೋ ಸ್ಯಾಲ್ರಿಲಿ ಅವರು ಒಂದು ವರ್ಷ ಇಡೀ ದುಡಿಯೋದನ್ನ ಒಂದೇ ಸಲ ಹಾಸ್ಪಿಟ್ಲ್ ಕಟ್ಟಬೇಕಾಗಿತ್ತು. ಇಲ್ಲ ನಾವೇನೋ ಸೇವಿಂಗ್ಸು ಇಲ್ಲ ಗೋಲ್ಡ್ ಮಾರಿ ಏನಾದರೂ ಒಂದು ರಿಸ್ಕ್ ತೊಗೊಬೇಕಾಗಿತ್ತು, ಇಲ್ಲ ಸಾಲ ಮಾಡಬೇಕಾಗಿತ್ತು ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ತೊಗೊಬೇಕಾಗಿತ್ತು. ಅದೇ ಇನ್ಶೂರೆನ್ಸ್ ಇದ್ದಿದ್ದಕ್ಕೆ ನಮಗೆ ಏನು ರಿಸ್ಕ್ ಇಲ್ದಿರ ಆಯಿತು ಕೆಲಸ.
ನಮ್ಮಲ್ಲಿ ದೊರೆಯುವ ಸ್ಟಾರ್ ಹೆಲ್ತ್ ಆರೋಗ್ಯ ವಿಮೆಗಳು: Family Health Optima, Star Assure Insurance, Mayday Classic Insurance Policy, Rural Farmer Health Insurance, Star Comprehensive Policy, Accidental Insurance, Family Accidental Insurance, Young Star Health Policy, Star Super Health Policy. ಬೇಕಾಗುವ ದಾಖಲೆಗಳು: Aadhaar card, PAN card, mobile number, email I D, ಎತ್ತರ, ತೂಕ ಮತ್ತು ವಯಸ್ಸು.
ಹೆಲ್ತ್ ಇನ್ಶೂರೆನ್ಸ್ ಕಟ್ಟಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಸಾಲ ಮಾಡಿ ಕಟ್ಟಿ. ಯೋಚನೆ ಮಾಡಿ, ಐದು ಲಕ್ಷ ರೂಪಾಯಿ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ಗೆ ಹತ್ತು ಸಾವಿರ ರೂಪಾಯಿ ಪ್ರೀಮಿಯಂ ಆಗುತ್ತೆ ಅನ್ಕೊಳ್ಳಿ. ನೀವು ಐದು ಲಕ್ಷ ರೂಪಾಯಿ ಕವರೇಜ್ಗೆ ಹತ್ತು ಸಾವಿರ ರೂಪಾಯಿನ ಸಾಲ ಮಾಡಿ ಇವತ್ತು ಕಟ್ಟೋದು ಬೆಟ್ರಾ, ನಾಳೆ ಕಾಯಿಲೆ ಬಂದಾಗ ಐದು ಲಕ್ಷ ರೂಪಾಯಿ ಸಾಲ ಮಾಡೋದು ಬೆಟ್ರಾ? ದಯವಿಟ್ಟು ಯೋಚನೆ ಮಾಡಿ. ನಾಳೆ ನಿಮ್ಮವ್ರನ್ನ ನಿಮ್ಮ ನಿಮ್ಮ ನಿಮ್ಮವ್ರನ್ನ ನೀವು ಬೀದಿಗೆ ಹಾಕ್ಬೇಡಿ. ಒಂದು ಕಾಯಿಲೆ ಇಡೀ ಮನೆಯನ್ನ, ಅವರ ಸಂಸಾರವನ್ನು ಹಾಳು ಮಾಡುತ್ತೆ, ಬೀದಿಗೆ ಹಾಕತ್ತೆ.
ಶ್ರೀನಿವಾಸ ಕನ್ಸಲ್ಟೆನ್ಸಿಯ ಯಾವುದೇ ಸೇವೆಗಳನ್ನು ಇನ್ನು ಮುಂದೆ ಆನ್ಲೈನ್ ಮುಖಾಂತರ ಪಡೆಯಲು ಸಂಪರ್ಕಿಸಿ. ಅರ್ಜಿ ಸಲ್ಲಿಸಲು ಇಂದೇ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ ಭೇಟಿ ಕೊಡಿ.